ಒಂದೇ ವರ್ಷಕ್ಕೆ ಹದಗೆಟ್ಟಂತ ರಸ್ತೆ, ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಗರಂ, ಪ್ರತಿಭಟನೆ ಎಚ್ಚರಿಕೆ. ಹುಣಸೂರು ಕಾಮಗಾರಿ ನಡೆದ ಒಂದೇ ವರ್ಷಕ್ಕೆ ಡಾಂಬಾರು ರಸ್ತೆ ಕಿತ್ತು ಹೋದಂತಹ ಘಟನೆ ಹುಣಸೂರು ತಾಲೂಕಿನ ಯಮಗುಂಬ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಕಳಪೆ ಕಾಮಗಾರಿ ಎಂದು ಆರೋಪಿಸಿ ಆ ಗ್ರಾಮಸ್ಥರು ಅಧಿಕಾರಿಗಳಿಗೆ ಛೀಮಾರಿಯನ್ನ ಹಾಕಿದ್ದಾರೆ. ಗಣಿಗೆ ಸಂಬಂಧಿಸಿದಂತಹ ಭಾರೀ ವಾಹನಗಳ ಓಡಾಡಿದ ಪರಿಣಾಮ ರಸ್ತೆ ಹದಗೆಟ್ಟಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಕೂಡಲೇ ಅಧಿಕಾರಿಗಳು ಎಚ್ಚೆತ್ತು ರಸ್ತೆ ದುರಸ್ತಿ ಮಾಡಿ ಭಾರೀ ವಾಹನಗಳ ಸಂಚಾರವನ್ನು ನಿರ್ಬಂಧಿಸಿ ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಆಗ್ರಹಿಸಿದ್ದಾರೆ. ಇಲ್ಲವಾದಲ್ಲಿ ಪ್ರತಿಭಟನೆ ಹಾದಿ ಹಿಡಿಯುವುದು ಎಚ್ಚರಿಸಿದ್ದಾರೆ. ಹುಣಸೂರು ತಾಲೂಕು ಹೊಸಕೊಪ್ಪಲು ಯಮಗುಂಬ ಗ್ರಾಮದ ಮಾರ್ಗವಾಗಿ ಅಬ್ಬನಗುಪ್ಪೆ ತೆರಳುವಂತಹ ರಸ್ತೆಗೆ ಕಳೆದ ವರ್ಷ ಡಾಂಬರೀಕರಣವನ್ನು ನಡೆಸಿ ಅಭಿವೃದ್ಧಿಗೊಳಿಸಿ ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಡಲಾಗಿತ್ತು. ಸಮೀಪದಲ್ಲಿರುವಂತಹ ಗಣಿಯೊಂದರ ಭಾರೀ ವಾಹನಗಳು ಈ ರಸ್ತೆಯಲ್ಲಿ ಓಡಾಡುತ್ತಿರುವಂತಹ ಕಾರಣ ಕಿತ್ತು ಬಂದಿದೆ. ಡಾಂಬಾರು ಕಿತ್ತು ಬಂದು ಹದಗೆಟ್ಟಿದೆ. ಇದಕ್ಕೆಲ್ಲ ಗಣಿಗೆ ಸೇರಿದಂತಹ ಭಾರೀ ವಾಹನಗಳ ಓಡಾಟ ಎಂದು ಸ್ಥಳೀಯರ ವಾದ. ಈ ಬಗ್ಗೆ ಪ್ರಶ್ನಿಸಿದರೆ ಗಣಿ ಮಾಲೀಕರು ಈ ರಸ್ತೆ ಇರುವುದೇ ನಮಗಾಗಿ ಎಂದು ಉಡಾಫೆ ಉತ್ತರವನ್ನ ಕೊಟ್ಟಿದ್ದಾರೆ. ಆರೋಪಿಸುವಂತಹ ಗ್ರಾಮಸ್ಥರು ಕೂಡಲೇ ದುರಸ್ತಿ, ಭಾರೀ ವಾಹನಗಳ ನಿರ್ಬಂಧ ಹೇರಿದ್ದಲ್ಲಿ ಜಿಲ್ಲಾಡಳಿತ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳುವ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಈಗ ನಮಗೆ ಈಗ ಏನೋ ಮಾಮೂಲಿ ಸ್ಥಳೀಯವಾಗಿ ಲೋಕಲಲ್ಲಿ ನಾಲ್ಕು ಜನ ವೃದ್ಧಿ ಮಾಡ್ಕೋತಾರೆ, ಬಿಡುವಂತ ಸುಮ್ಮನೆ ಆಗೋದಲ್ಲ. ಈಗ ನಾಳೆ ದೊಡ್ಡ ಹೋರಾಟ ಆಯ್ತದೆ, ಎಚ್ಚರಿಕೆ ಆಗ್ತದೆ ಹೇಳ್ತಾ ಇದೀವಿ. ನಾವು ರಸ್ತೆ DC ಕೂಡ ಬರ್ಬೇಕಾಯ್ತದೆ ಇಲ್ಲಿಗೆ ಅಂತ ಹೋರಾಟ ಮಾಡ್ಬೇಕಾಯ್ತದೆ. ಈ ರಸ್ತೆ ನಿಲ್ಲಿಸ್ತೀವಿ. ನಾವು ರಸ್ತೆ ಎಲ್ಕೊಂತನೋ ತಗೊಂಬಂದು ಹೊಡೀಲಿ. ನಾವೇನು ದುಡ್ಡು ಕೊಟ್ಟು ರಸ್ತೆ ಮಾಡ್ಕೊಂಡಿಲ್ಲ ಇಲ್ಲಿ, ನಮ್ಮ ಅನುಕೂಲಕ್ಕೆ ಪುಟ್ಕೊಟ್ಟಿತ್ತು. ಬರಲಿ DC area. ಈ ಥರ ಹೇಳಿ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಮಾಡ್ತಾಯಿದ್ದೀನಿ ಸರ್.
ಹಾಂ, ತೆಗಿಯೋದಾಗಿ ಗೊತ್ತಲ್ಲ, ವೆಹಿಕಲ್ಗಳು ಎಲ್ಲ ಕೆಳಗಡೆ ತೆಗಿ, ಕೆಳಗಡೆ ಟೈರು, ಮುಂದೆ ಹಳ್ಳ, ಹಳ್ಳ ತೆಗಿ, ಎಲ್ಲ ತೆಗಿ.
ಹ್ಮ್.
ಇದೆಯಾ?
ಹ್ಮ್. ಹ್ಮ್.
ಹಾಂ.
ಹ್ಮ್.
ಆತ್ಮೀಯ ಮಿತ್ರರೇ, ಇವತ್ತು ನೀವು ನಮ್ಮ ಕರ್ನಾಟಕದಿಂದ ಕೇರಳಗೆ ಕೊತ್ಯಾರ್ ಅಂತ ಒಂದು ಏನು ದೇವಾಲಯ ಇದೆ, ಆ ದೇವಾಲಯ 5 ವರ್ಷಕ್ಕೊಂದ್ಸಲ ತೆರೆಯುತ್ತೆ. ಆ ದೇವಾಲಯ ನೋಡೋಕೆ ಸುಮಾರು ಸಾಕಷ್ಟು ಜನ ಕರ್ನಾಟಕದಿಂದ ಹೋಗ್ತಾ ಇದ್ದಾರೆ. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ, HD ಕೋಟೆಯಿಂದ ನಾವು ಕಾಡಿಗೆ ನಾವು ಹೋದಾಗ ಅಲ್ಲಿಂದ ಮಾನದವಾಡಿ ರಸ್ತೆ ಕಾರಲ್ಲಿ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಸಿಕ್ಕಾಪಟ್ಟೆ ಇಲ್ಲಿ ರೋಡ್ ರಸ್ತೆಗಳು ಸರಿ ಎಲ್ಲ ಹಳ್ಳ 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 ಹಳ್ಳ. ಇಲ್ಲೇನಾಗಿದೆ, ಸಾವಿರಾರು ವಾಹನಗಳು ಓಡಾಡ್ತವೆ. ಆದರೆ ಸಾವಿರಾರು ವಾಹನಗಳು ಓಡಾಡಿದ್ರು ಸಹ ಇಲ್ಲಿ ಆ ತೆರಿಗೆ ಎಲ್ಲ ತಗೋತಾರೆ, ಇಲ್ಲಿ ಟೋಲ್ ಗೇಟ್ ಎಲ್ಲ ತಗೋತಾರೆ. ಅಷ್ಟೆಲ್ಲ ಇದ್ರೂ ಸಹ ಇವ್ರು ಯಾರು ಸಹ ಇದನ್ನ ನೋಡ್ತಾ ಇಲ್ಲ. ಆ ತೆರಿಗೆ ಹಣ ಎಲ್ಲೂ ಹೋಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಟೋಲ್ನಲ್ಲಿ ತಗೊಳ್ಳೋ ಹಣ ಎಲ್ಲೂ ಕೊಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ದಯವಿಟ್ಟು ನಾನು ಆ ಖಂಡ್ರೆ ಅವ್ರನ್ನ ಮನವಿ ಮಾಡ್ಕೊತಾ ಇದ್ದೀನಿ, ಮೊದಲು ಈ ರಸ್ತೆ ರೆಡಿ ಮಾಡಿಸಿ ನೀವು. ಕೇರಳದಲ್ಲಿ ರಸ್ತೆಗಳು ಚೆನ್ನಾಗಿದೆ, ಕರ್ನಾಟಕದ ಕಾಡು ಪ್ರದೇಶ ಬರ್ತಾ ಇದ್ದಂಗೆ ಎಲ್ಲ ಹಳ್ಳ ಕೊಳ್ಳಗಳು ಜಾಸ್ತಿ ಆಗ್ತಾ ಇದೆ, ಸುಮಾರು ವಾಹನಗಳು ಕೆಟ್ಟೋಗ್ತಾ ಇದೆ. ಆದ್ರೆ ಇಲ್ಲಿ MLAಗೂ ಸಹ ನಾವು ಮನವಿ ಮಾಡ್ತಾ ಇದ್ದೀವಿ, ದಯವಿಟ್ಟು ತಾವು ವಿಧಾನಸೌಧದಲ್ಲಿ ಹೌಸಲ್ಲಿ ತಾವು ಇದ್ರ ಬಗ್ಗೆ ಚಕರ ಎತ್ತಿ ಮಾತಾಡಿ, ಮೊದಲು ಇಲ್ಲಿ ಎಲ್ಲೋ ಕೆಲವು ಕಡೆ ಕಾಂಕ್ರೀಟ್ ರಸ್ತೆ ಹಾಕಿಸಿ, ಕೆಲವು ಕಡೆ ಡಾಂಬರ್ ಹಾಕಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅಕಸ್ಮಾತ್ ತಾವು ಹಾಕ್ಲಿಲ್ಲ ಅಂದ್ರೆ ಈ ಜನಗಳ ಜೊತೆ ನಾವು ಸಹ ಸೇರಿ ಪ್ರತಿಭಟನೆ ಮಾಡಬೇಕಾಗತ್ತೆ. ಮೊದಲು ಈ ರಸ್ತೆನ ಸರಿ ಮಾಡಿಸಿ, ಅಲ್ಲಿ ನಾವು ಕೇರಳ ಎಲ್ಲರೂ ಹಾಗೆ ಅಂತಾರೆ, ಮೊದಲು ನೀವು ನಿಮ್ಮ ರಾಜ್ಯದ ರಸ್ತೆ ಸರಿ ಮಾಡಿಸಿ ಅಂತ. ದಯವಿಟ್ಟು ನೀವು ಈ ರಸ್ತೆನ ಸರಿ ಮಾಡಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.